ಗಳಿಗೆ ನಾವು ತೊಂದರೆ ಕೊಡಬಾರ್ದು. ಅದಕ್ಕೆ ಎಂತ ಮಾಡಬೇಕು? ಎದುರಲ್ಲಿ ನಿಲ್ಲಿಕ್ಕಿಲ್ಲ, ಒಂದ ಆ ಬದಿ ಈ ಬದಿ ಅಥವಾ ಹಿಂಬದಿಯಿಂದ ನಾವು ನಿಂತು ನಮ್ಮ ಕೆಲಸವನ್ನು ಮಾಡಬೇಕು. ಮಾಡುವಾಗಲೂ ಕೂಡ ಅಷ್ಟೇ, ಪೆಟ್ಟಿಗೆಯನ್ನು ಹೋಗುದು ಪಟ ಪಟ ಮಾಡಿ ತೆಗೆಯುವುದು ಹಾಗೆ ಮಾಡುವುದಲ್ಲ. ಮೊದಲು ನಾವು ಆ ಕೆಲಸವನ್ನು ಮಾಡ್ತೇವೆ ಅಂತ ಅವುಗಳಿಗೊಂದು ಸೂಚನೆಗೆ ಮೆಲ್ಲಗೆ ಒಂದೆರಡು ಮೂರು ಸಲ ಹೀಗೆ ಬಡೀರಿ. ಅವಾಗ ಏನಾಗ್ತದೆ, ಬಾಕಿಲು ದತ್ತೊಂದು ಉಲ್ಲೇರು ಅಂತ ಅವರಿಗೊಂದು ಇದಾಗ್ತದೆ. ಅದಾದ್ಮೇಲೆ ನಾವೀಗ ಮೊ ಬ್ರೂಡನ್ನು ನೋಡುವಂಥದ್ದಲ್ವಾ, ಹಾಗಾಗಿ ಮೆಲ್ಲಗೆ ಪೆಟ್ಟಿಗೆಯ ಆ ಬದಿ ಮತ್ತು ಈ ಬದಿಯನ್ನು ಹೀಗೆ ಸ್ವಲ್ಪ ಸರಿಸಿಕೊಳ್ಳಿ. ಯಾಕೆ ಅಂದ್ರೆ ಅದು ಅಂಟಿರ್ತದೆ ಅಲ್ಲಿ ಒಂದಕ್ಕೊಂದು. ನಾವು ಸೀದಾ ಹೀಗೆ ತೆಗೆದ್ರೆ ಅವುಗಳಿಗೆ ನೋವಾಗ್ತದೆ, ನಮಗೆ ಚುಚ್ಚುವ ಸಾಧ್ಯತೆ ಹೆಚ್ಚಿರ್ತದೆ. ಹೀಗೆ ಮಾಡಿ ನೋಡಿ, ನಾನು ಹೀಗೆ ಇಟ್ಟೆ ನೋಡಿ, ಹೀಗೆ ಮುಚ್ಚಿ ಮೊದಲು. ಆಮೇಲೆ ಒಂದು ಸ್ವಲ್ಪ ಹೊಗೆ, ತುಂಬ ಹೊಗೆ ಕೊಡಬೇಕು ಅಂತಿಲ್ಲ. ಕಾರಣ ಯಾಕೆಂದ್ರೆ ಹೆಚ್ಚು ಹೊಗೆ ಕೊಟ್ಟಾಗ ಅವುಗಳಿಗೆ ಇನ್ನೂ ಅಗ್ರೆಸಿವ್ ಆಗ್ತದೆ, ಕೆಲವು ಸಲ ಹೊಡೀತದೆ, ಅವುಗಳಿಗೆ ನೋವಾಗ್ತದೆ. ಅಥವಾ ರಾಣಿಗೆ ಕಣ್ಣಿಗೆ ಎಲ್ಲ ಅಂದ್ರೆ ಮಧ್ಯಾಹ್ನದ ಹೊತ್ತಿಗೆ ಯಾವಾಗಲೂ ರಾಣಿ ಮಧ್ಯಭಾಗದಲ್ಲಿ ಇರ್ತದೆ. ಬೆಳಗಿನ ಜಾವ ಇಲ್ಲಿದ್ರೆ ಮಧ್ಯಾಹ್ನಕ್ಕಾಗೋಗಿ ಇಲ್ಲಿಗೆ ಬಂದು ಸಂಜೆಗಾಗುವಾಗ ರಾಣಿ ಈ ಬದಿಯಲ್ಲಿ ಇರ್ತದೆ ಅಥವಾ ಈ ಬದಿಯಲ್ಲಿ ಇರ್ತದೆ, ಅಂತೂ ಎರಡು ಬದಿಯ ಯಾವ್ದಾದ್ರು ಒಂದು ಸೈಡಲ್ಲಿ. ಹಾಗಾಗಿ ನಾವು ಜಾಸ್ತಿ ಹೊಗೆಯನ್ನು ಕೊಡಬಾರದು. ಕೊಡದೆ ಒಂದೊಂದೇ ಎರಿಯನ್ನು ನಾವು ಮೆಲ್ಲಗೆ ತೆಗಿತಾ ಹೋಗುವಂಥದ್ದು. ತೆಗೆಯುವನ್ನ ಮೊದಲೇ ಮೆಲ್ಲಗೆ ಇದನ್ನು ನೋಡಿ ಈ ರೀತಿ ಸರಿಸಿಕೊಳ್ಳಿ, ಆಯ್ತಾ. ಇನ್ನು ಇದು ಎರಿ ಡ್ರೈ ಎರಿ, ಇದು ಸ್ವಲ್ಪ ನೋಡಿ, ಈ ಸೈಡಲ್ಲಿ ಏನಿಲ್ಲ, ಈ ಸೈಡಲ್ಲಿ ಏನಿಲ್ಲ ನೋಡಿ. ಮಳೆ ಬರ್ತಾ ಇದೆ, ನಾವು ಸ್ವಲ್ಪ ಬೇಗ ಬೇಗ ಮುಗಿಸ್ಬೇಕು. ರಾಣಿ ಉಂಟಾ ನೋಡುವ ಇದರಲ್ಲಿ ಈಗಲೇ. ಇದರಲ್ಲಿ ರಾಣಿ ಇಲ್ಲ. ಇಲ್ಲಿ ಎರಡನೆಯ ಏರಿ
ಆ ಕಡೆ ಅಮ್ಮ, ಆ ಕಡೆ ಆ ಕಡೆ ಆ ಕಡೆ ಇನ್ನು ಆ ಕಡೆ ಮುಂದೆ ಮುಂದೆ ಹೋಗಿ. ಏನಾಗುದಿಲ್ಲ, ಹೆದರ್ಬೇಡಿ. <laughs> ನೀವು ಹೆದರಿದ್ರೆ ಮುಂದೆ ಹೋಗಿ.
ಒಂದು ಸಣ್ಣ ಇರ್ಬೇಕಾದ್ರೆ ಹೀಗೆ ಗುಡ್ಡೆಯಲ್ಲಿ ಒಕ್ಕಲು ಹಿಡಿಯೋ ಟೈಮ್ ಅಪ್ಪನೊಟ್ಟಿಗೆ ಹೋಗಿ ಮುಖಕ್ಕೆ ಕಚ್ಚಿ
ಹಿಡ್ದಿದ್ದ
ನೋಡಿ, ಇದರಲ್ಲಿ ನಿಮ್ಗೆ ಈಗ ಮೊಟ್ಟೆ ಮರಿ ಎಲ್ಲ ಕಾಣ್ತದೆ.
ಟಿಬೆಟ್ನವರೆಗೆ ಆಗಿತ್ತು ಮುಖ.
ಇದು ಅಷ್ಟು ಒಳ್ಳೆಯ ಕುಟುಂಬ ಅಂತಲ್ಲ ಈಗ ನಿಮ್ಗೆ ನಿಜವಾಗಿ ನೋಡಿದ್ರೆ. ಏಕೆಂದ್ರೆ ನೋಡಿ, ಇದರಲ್ಲಿ ನೋಡಿ ಕಡ್ಡಿ ಮೊಟ್ಟೆಯೂ ಇದೆ. ಒಂದು ಚಿತ್ ಒಂದೊಂದು ಕಡ್ಡಿಯಾಗೆ ಕಾಣ್ತದ ಇದರ ಒಳಗೆ?
ಹೌದು.
ಹತ್ತಿರದಲ್ಲಿ ನೋಡಿದ್ರೆ ಕಾಣ್ತದೆ. ಓ ನೋಡಿ ಇಲ್ಲಿ ಉಂಟು
ಕಾಣ್ತದ? ಕಾಣ್ತದಮ್ಮ? ಕಾಣ್ತದಲ್ಲ ನೋಡಿ. ಈ ಬದಿಯಲ್ಲೂ ಇದೆ.
ನೋಡಿ.
ಕಡ್ಡಿ, ಸಿಹಿ ಮೊಟ್ಟೆ
ಕಡ್ಡಿ ನೋಡಿ, ಇದರ ಒಳಗಡೆ ನೋಡಿ, ಈ ಈ ತೂತಿನ ಒಳಗಡೆ, ತೂತಿನ ಒಳಗಡೆ
ನೋಡಿ ಇದರ ಒಳಗಡೆ ನೋಡಿ, ಇದರ ಒಳಗಡೆ ನೋಡಿ, ಈ ತೂತಿನ ಒಳಗಡೆ ಮೆಲ್ಲ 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 ಹೀಗೆ ಹಿಡಿಬೇಕು, ನನಗೆ ಮತ್ತೆ ಹಾಗೆ ಕೊಡಬೇಕು ನೀವು, ಆಯ್ತಾ?
ಜಾಗ್ರತೆ ಜಾಗ್ರತೆ ಇಡ್ತೇನೆ ಅಲ್ಲ. ಹಾಂ
ನೋಡಿ, ಇದು ಒಳ್ಳೆಯ ಎರಿ.
ಹ್ಞೂ
ಈಗ ನಾನು ನಿಮಗೆ ತೋರಿಸುವಂಥದ್ದು ಸರಿಯಾದ ಎರಿ.
ಫುಲ್ ಪ್ಯಾಕಿಂಗ್ ಎಲ್ಲ ಆಗಿದೆ.
ಇದು ಕರೆಕ್ಟು ಕರೆಕ್ಟು ಇರುವಂತಹ ರಾಣಿ ಅಷ್ಟು ಚೆನ್ನಾಗಿದೆ ಅಂತ ಅರ್ಥ.
ಪ್ಯಾಕಿಂಗ್ ಅಲ್ಲ ಅದು.
ಅರ್ಥ ಆಯ್ತಾ ನಿಮ್ಗೀಗ?
ಅದರಲ್ಲಿ ರಾಣಿ
ನೋಡಿ, ಇದರಲ್ಲಿ ರಾಣಿ ಇರುವ ಸಾಧ್ಯತೆಯು
ಇಲ್ಲಿಂಟು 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 ಭಟ್ರೆ, ಅಲ್ಲಿ ಅಲ್ಲಿ ಅಲ್ಲಿ, ಓ ಇಲ್ಲಿ, ಓ ಇಲ್ಲಿ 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 ಇಲ್ಲಿ.
ಇಲ್ಲಿ ಬಂತು ರಾಣಿ. ಇದರಲ್ಲಿಯಾ? ಆಚೆ ಇದ್ರಲ್ಲ
ಹಾ, ಅಲ್ಲಿ ನೋಡಿ.
ನೋಡಿ ನೋಡಿ ನೋಡ ನೋಡಿ, ಇದು ರಾಣಿ.
ಹಾ, ರಾಣಿ.
ಫೋಟೋ ಹೊಡೀರಿ ಬೇಕಾದ್ರೆ.
ಅದು ದೊಡ್ಡದು. ಅದಕ್ಕೆ ಅದು ಈ ಕಡೆ ಹಾ, ಇದೆ.
ಕೆಳಗೆ ಹೋಯ್ತು, ಕೆಳಗೆ ಹೋಯ್ತು
ಇಲ್ಲಿ ನೋಡಿ, ಇದು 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 ರಾಣಿ.
ನನಗೆ ಸಿಗ್ಲಿಲ್ಲ.
ಅದಕ್ಕೆ ನಾವು ಪೆಟ್ಟು ಮಾಡಬಾರದು.
ನೋಡಿ. ಅದು ದೊಡ್ಡದು, ತಲೆ ಸಹ ದೊಡ್ಡದುಂಟು
ನೋಡಿ, ಈ ರಾಣಿ ನೋಡಿ ಓಡ್ತಾನೇ ಇರ್ತದೆ ನೋಡಿ.
ಇಲ್ಲಿ ಮುಡಿಯಕ ಇಲ್ಲಿ.
ಹಾ, ಅದನ್ನು ಇಡಿ. ನೋಡಿ ಇಲ್ಲಿ ರಾಣಿ, ಆ ಬದಿಯವರು ಖಂಡಿತ.
ಅದು ಸ್ವಲ್ಪ ಉದ್ದ, ಸ್ವಲ್ಪ ದೊಡ್ಡದು,
ನೋಡಿ, ಇದು ರಾಣಿ,
ಹಾ, ದೊಡ್ಡದು.
ನೋಡಿ.
ಇದು ರಾಣಿ, ಗೊತ್ತಾಯ್ತಲ್ಲ?
ಹ್ಮ್ ಹ್ಮ್
ನೋಡಿ ನೋಡಿ, ಅದು ಕೆಳಗೆ ಹೋಯ್ತು ನೋಡಿ ನೋಡಿ ನೋಡಿ.
ನೋಡಿ, ಇದು ಇದು
ಓ ಅದು
ಗೊತ್ತಾಗುದಿಲ್ಲ, ಅದು ಸ್ವಲ್ಪ ದೊಡ್ಡದು.
ಅದು ಹೋಗುವಾಗ ಎಲ್ಲರೂ ಜಾಗ ಬಿಡ್ತಾರೆ, ಯಾರು ಅಡ್ಡ ಬರುದಿಲ್ಲ ಅವುಗಳಿಗೆ. ತುಂಬಾ ನೀವು ಮುತ್ತಿಗೆ ಹಾಕಬೇಡಿ, ಆವಾಗ ಏನಂದ್ರೆ ಹೊಡೆಯುವ ಸಾಧ್ಯತೆ ಇರ್ತದೆ.
ನೋಡಿ ಸರ್ ರಾಣಿ ಅದು ಹೋಗ್ತಾನೆ ಇರುತ್ತದೆ, ನಿಲ್ಲಲ್ಲ.
ದೂರ ದೂರ ನಿಂತ್ಕೊಳ್ಳುವ. ನೋಡಿ, ನಾನು ನಿನ್ನೆ ನಿಮ್ಗೆ ಪಾಠ ಮಾಡುವಾಗ ಹೇಳಿದ್ದೆ ಏನು ಅಂತ, ಮೇಲು ಬದಿಯಲ್ಲಿ ಜೇನಿರ್ತದೆ, ಅದರ ಕೆಳಗೆ ಪರಾಗಗಳು ಇರ್ತದೆ, ಆಹಾರ ಇರ್ತದೆ, ಅದರ ಕೆಳಗೆ ಮೊಟ್ಟೆ ಮರಿಯೆಲ್ಲ ಇರ್ತದೆ ಅಂತ. ನೋಡಿ ಇಲ್ವಾ ಇದರಲ್ಲಿ?
ಹೌದು.
ಅರ್ಥ ಆಯ್ತಲ್ಲ? ಈಗ ನಾವು ಹೇಗೆ ತೆಗ್ದದ್ದು ಗೊತ್ತಿದೆ ಯಾರಿಗಾದ್ರೂ? ನಾವು ಈಗ ತಿರುಗಿಸಿದ್ದೇವಲ್ಲ, ಹೇಗೆ ತೆಗ್ದದ್ದು ನಾವು ಇದನ್ನು? ಯಾರು ಹೇಳ್ತೀರಿ ನೋಡ? ಏ ಹಾಗೆಲ್ಲ ಹೀಗೆ ಗೊತ್ತಾಯ್ತಾ? ಅದು ನಮ್ಗೆ ಯೋಚನೆ ಇರಬೇಕು. ನಾವು ಎಷ್ಟು ಮಾತಾಡಿದ್ರು ಮಂಡೆ ಒಂಜಿ ಬೋಡು.
ಅಲರ್ಟ್ ಪಡಂಬು.
ಬಂದೆ ಬಂದೆ ನೋಡಿ, ನಾವು ಆಗ ತೆಗ್ದದ್ದು ಅಲ್ಲ, ಅದನ್ನು ಪುನಃ ನಾವು ಇಲ್ಲಿಗೆ ಇಡುವ. ನಿಮ್ಗೆ ಈಗ ರಾಣಿ ತೋರಿಸಿದೆ, ಗೊತ್ತಾಯ್ತಲ್ಲ ಎಲ್ರಿಗೂ? ನೋಡಿ, ನಾವು ಇಷ್ಟು ಕೆಲಸ ಮಾಡ್ತಾ ಇದ್ದೇವೆ, ಆದ್ರೆ ಅದು ಚುಚ್ಚಲಿಲ್ಲ. ಯಾಕೆ ಹೇಳಿ?
ಅದಕ್ಕೆ ಉಪದ್ರ ಇಲ್ಲ.
ಹಾ, ಅದಕ್ಕೆ ನಾವು ತೊಂದರೆ ಕೊಡ್ಲಿಲ್ಲ. ನಮ್ಮಷ್ಟಕ್ಕೆ ನಮ್ಮ ಪರಿಚಯ ಅಂತ ಇಲ್ಲಮ್ಮ ಅದು.
ಅದು ನಿಮ್ಮ ಪರಿಚಯ ಉಂಟಂತೆ ಅದಕ್ಕೆ.
ಆದ್ರೆ ಸಹ ನಮಗೆ ಸಹ ಕಚ್ಚಬೇಕಿತ್ತಲ್ಲ, ನಮ್ಮದಲ್ಲ, ನೀ ಯಾಕೆ ಬಂದದಲ್ಲ?
ಈಗ ನೋಡಿ,
ಹಾ, ಅದು ನೋವಾದ್ರೆ ಮಾತ್ರ ಕಚ್ಚುದು.
ಇದಿಷ್ಟು ನಾವು ಕೆಲಸ ಮಾಡಿದ್ದು. ಮತ್ತೆ ನಾವು ಪೆಟ್ಟಿಗೆಯನ್ನ ತೆಗೆದು ಗಂಟೆಗಟ್ಟಲೆ ಹೀಗೆ ಓಪನ್ ಇಡಬಾರ್ದು.
ಅದಕ್ಕೆ ಬೇರೆ ಎಂತ ಮಾತ್ರ ಇದ್ದಿನ ಮನೆ.
ಆದಷ್ಟು ಬೇಗ ನಮ್ಮ ಕೆಲಸವನ್ನು ನಾವು ಮುಗಿಸ್ಕೊಳ್ಬೇಕು.
ಒಂದು ಐದು ನಿಮಿಷ ಅಂದ್ರೆ ಜಾಸ್ತಿ.
ಮುಗಿಸ್ಕೊಂಡು ನಾವು ಹೀಗೆ ಇಟ್ಟಿದ್ದು. ನಾವು ಕ್ಲೀನ್ ಮಾಡುವಾಗಲೂ ಅಷ್ಟೇ ನೋಡಿ, ಈಗ ನಾನು ಪೆಟ್ಟಿಗೆಯನ್ನು ಕ್ಲೀನ್ ಮಾಡ್ತೇನೆ. ಇವತ್ತು ಮಾಡಲಿಲ್ಲ, ತುಂಬ ಸಮಯ ಆಯಿತು. ನೋಡಿ ಎಷ್ಟಿದೆ ಕಸ ಇದೆಯಲ್ಲ, ಹೌದಾ? ಅದನ್ನೇನು ಮಾಡೋದು ಈಗ? ನೋಡಿ, ಮುಚ್ಚಳವನ್ನ ಓರೆಯಾಗಿ ಇಡಿ. ನಾನು ಇಲ್ಲಿಡುವಾಗ ಹೀಗಿಡ್ತೇನೆ ಈಗ. ಆ, ಇಟ್ಟು ಎಲ್ಲಿ ಎದುರಿಂದ ಹೇಳಿ ನೋಡಿ, ನಾನು ಒಂದ್ಸಲ ಹೀಗೆ ಮಾಡ್ತೇನೆ, ಅದೆಲ್ಲ ಅಲ್ಲಿಗೆ ಹೋಗ್ತದೆ, ಎಂತ ಮಾಡುದಿಲ್ಲ. ನನ್ನಲ್ಲಿ ಚಾಕು ಇದೆ, ಆ ಚಾಕುವಿನಿಂದ ಮೆಲ್ಲಗೆ ಸ್ವಲ್ಪ ಇದನ್ನೆಲ್ಲ
ನೀವು ಕೈಯಲ್ಲಿ ಚಾಕು ಹಿಡಿದ್ರೆ ಹೆದರ್ಕೊಂಡಿದ್ದಾವ.
ಹೀಗೆ ಕ್ಲೀನ್ ಮಾಡಿ ನೋಡಿ.
ಬರ್ಲಿಕ್ಕೆ ಏನಾಗ್ತದೆ?
ಈಗ ನೋಡಿ, ಇದನ್ನೆಲ್ಲ ಕ್ಲೀನ್ ಮಾಡಿ ಪುನಃ ನಾನು ಅಲ್ಲಿಯೇ ಇಡ್ತೇನೆ.
ಆರ್ತ ಓಡ್ತದ್ದು ಆರೈಕೆ ಪಂಡೇರು
ಕೂಡ್ಲೆ ಮತ್ತೆ ಇದನ್ನು ತಂದು ನಾನು ಅಲ್ಲಿಗೆ ಇಡ್ತೇನೆ. ಯಾಕೆ ಅವುಗಳಿಗೆ ತುಂಬ ಹೊತ್ತಾದ್ರೆ ಅವುಗಳಿಗೆ ಎಲ್ಲಿ ಹೋದೆವು ನಾವು ಅಂತ ಗೊತ್ತಾಗುದಿಲ್ಲ ಅವುಗಳಿಗೆ.
ಐಕ ಪೆಟ್ಟವರ ಅಲ್ಲಿಗೆ ಇಂದೆಗೆ ಪೆಟ್ಟಣ್ಣ ಅವು
ಅದಕ್ಕೆ ನಾವು ಅದನ್ನು ಹಾಗೆ ಮಾಡಿಟ್ಟು ಕೂಡ್ಲೆ ನಾನು ಮುಚ್ಚುವ ಕೆಲಸವನ್ನು ಮಾಡ್ತೇನೆ. ತುಂಬ ಹೊತ್ತು ನಾವು ತೆರೆದಿಡಬಾರ್ದು.
ತುತ್ತರ ಬರ್ಪಂಡೆ
ಅವುಗಳ ಒಳಗಿನ ಡಿಗ್ರಿ ಅಂದ್ರೆ ಬಿಸಿ ತಾಪಮಾನ ಇಪ್ಪತ್ ಮೂವತ್ತ
ಪಾಪ.
ಬಸ್ ಹೋಯ್ತಾ? ಬಸ್ ಹೋದ್ನ ಅವನು?
ಗೊತ್ತಿಲ್ಲ ಅಲ್ಲಿ ಹೋಗಿದ್ದಾರೆ, ಮೂವತ್ನಾಲ್ಕು ಡಿಗ್ರಿ ಬೇಕು.
ಅದು ಹೊರೆ
ಬೇಸಿಗೆಗಾಲದಲ್ಲಿ ಹೆಚ್ಚು,
ಚೂರು ಎದುರು ಓರ ಇದೆ ಒಂಚೂರು ಇದರಲ್ಲಿ.
ರಜೆ ಹೊರೆ ಇದು ನೋಡಿ.
ಬೇಸಿಗೆಗಾಲ ತುಂಬಾ ಹೆಚ್ಚು,
ಹಾ ಸರಿ ಆಯ್ತು. ಇಲ್ಲ ರಜೆ ಇನ್ನುದೆ ಇತ್ಲಾಗೆ ಬರಕು.
ಚೂರು ಹಾ
ಹಾ ಸರಿ ಆಯ್ತು.
ಬೇಸಿಗೆಗಾಲದಲ್ಲಿ ಬಿಸಿ ಜಾಸ್ತಿ ಇದೆ ಅಂತಾದ್ರೆ ಅವುಗಳು ನೀರು ತಂದು ಸ್ಪ್ರೇ ಮಾಡ್ತವೆ.
ಸರಿ ಸರಿ ಆಗ್ಲಿಲ್ಲ ಇನ್ನು ಸಹ ಅದು. ಸರಿ ಕೂತ್ಕೊಳ್ಳಿಲ್ಲ.
ಅವು ಅಷ್ಟೇ, ಅವು ಯಾವ ಅವು ಪೆಟ್ಟಿಗೆನೆ ಅಂಚೆ ಉಂಟು. ಎಂಕ್ಲೆ ನಾವು ಪೆಟ್ಟಿಗೆ ಅಂಚೆನೆ ಇಪ್ಪುನೆ ಏಪಲ.
ಹಾ ಇತ್ತೆ ಸರಿ ಆಯ್ತು.
ಹಾಗೆ ಬಿಸಿ ಮಾಡ್ತವೆ, ಅದು ಬಿಸಿಯನ್ನ ತಂಪು ಮಾಡ್ತವೆ. ಅಥವಾ ಮಳೆಗಾಲದಲ್ಲಿ ಪುನಃ ಗಾಳಿ ಹಾಕಿ ಬಿಸಿ ಮಾಡ್ತೇವೆ. ಈಗ ನಮಗೆ ಸಕ್ಕರೆ ನೀರು ಹೇಗೆ ಮಾಡುವುದು ಅಂತ ನೋಡ್ಬೇಕಲ್ಲ,
ಅಲ್ಲ ಸರ್, ಅದು ಕೆಳಗೆ ಇದು ಇರುವೆ ಎಲ್ಲ ಹೋಗುದಿಲ್ವಾ?
ಇದು ನಿಮಗೆ ತೋರಿಸ್ಲಿಕ್ಕೆ ಬೇಕಾಗಿ ಮಾಡ್ತಾ ಇರುವಂತದ್ದು.
ಮತ್ತೆ ಇದು ಪೂತ ಹೀ ಕುಸುಮ ಉಳ್ತು ಸೀರೆ ತಿಕ್ಕೊಂಡು ಆತೈತಿ.
ನಾನು ಚೆನ್ನಾಗಿ ಕರಡಿಸ್ಬೇಕು ಮಾತ್ರ, ಆಯ್ತಾ? ಈಗ ಕೈಯಲ್ಲಿ ಮಾಡ್ತಾ ಇದ್ದೇನೆ.
ಹಾ ಕೂಡಲ್ ಕೂಡಲ್ ಕೂಡಲ್
ನಾವು ಕುದಿಸಿ ಕೊಡ್ತೇವೆ, ಅದೇ ಹೋಗುತ್ತಲ್ಲ.
ಏನು ಏನ್ ಮಾಡುದಿಲ್ಲ, ನೀವು ತಲೆ ಬಿಸಿಯೇ ಮಾಡಬೇಡಿ, ನೀವು ಮುಟ್ಲಿಕ್ಕೆ ಹೋಗ್ಬೇಡಿ,
ಮನೆಯಲ್ಲಿ ಒಂದು ಪೆಟ್ಟಿಗೆ ಉಂಟು, ಸಿಕ್ಕಿದ್ರೆ ಹೊಡೆಯುವುದು ಕುಡಲಿಗೆ, ಬಿಡ್ಲಿಕ್ಕಿಲ್ಲ.
ಎಂತದು ಮಾಡುದಿಲ್ಲ ಅದು, ಅದನ್ನೇ ಕೊಲ್ತವೆ ಕೆಲವು ಸಲ.
ಕೂಡಲ್.
ಹಾಕ್ತೇನೆ ಸ್ವಲ್ಪ ಇದಕ್ಕೆ ಒಂದಷ್ಟು ತೆಂಗಿನ ನಾರು.
ಕಾಣ್ತದ ಹಂಗೆ
ಹಾ, ಕಾರಣ ಯಾಕೆ ಅಂದ್ರೆ
ಗ್ರಿಪ್ ಸಿಗ್ಬೇಕಲ್ಲ
ಹಾ ಅದೇ ಹೌದು.
ಹಾ ಅದಕ್ಕೆ ನೋಡ ಸ್ವಲ್ಪ ಈಚೆ ಇದೆಯನ್ನ ಮತ್ತೆ ನಾವು ಮುಚ್ಚಳ ಹಾಕುವ ಅವರಿಗೆ. ಈ ರೀತಿಯಾಗಿ ಅದರೊಳಗೆ ಇಟ್ಟು ನೀವು ಒಂದ್ಸಲ ಇಟ್ಟರೆ ಆಯ್ತು, ಮತ್ತೆ ಆಗ ಆಗ ತೆಗಿಬೇಕು ಅಂತಿಲ್ಲ, ಇದಕ್ಕೆ ಹಾಕ್ತಾ ಹೋಗುದು, ಗೊತ್ತಾಯ್ತಲ್ಲ? ಇದಕ್ಕೆ ಹಾಕ್ತಾ ಹೋಗುವಂಥದ್ದು.
ಹಾ
ವಾರಕ್ಕೊಮ್ಮೆ.
ವಾರಕ್ಕೊಮ್ಮೆ, ವಾರಕ್ಕೆ ಒಮ್ಮೆ, ಏಳು ಅಥವಾ ಎಂಟು ದಿನ.
ಹಾ
ಒಳ್ಳೆ ಮಳೆ ಇದೆ ಅಂತಂದ್ರೆ ಬೇಡ, ಒಂದು ದಿನ ಬಿಡಿ, ಮತ್ತೊಂದು ದಿನ ಹಾಕಿ. ಆದ್ರೆ ಮತ್ತೆ ಮಾತ್ರ ನೋಡಿ ಕೂಡ್ಲೆ ಈ ರೀತಿಯಾಗಿ ನಾವು ಅದನ್ನು ಕಟ್ಟಬೇಕು. ಇಲ್ಲದಿದ್ರೆ ಏನಾಗ್ತದೆ, ಇದರ ಒಳಗೆಲ್ಲ ನೀರು ಹೋಗ್ತದೆ, ಅವುಗಳಿಗೆ ಚಳಿ ಆಗ್ಲಿಕ್ಕೆ ಶುರು ಆಗ್ತದೆ, ಬಿಸಿ ಮಾಡ್ಲಿಕ್ಕೆ ಆಗುದಿಲ್ಲ.
ಹೌದು.
ಅವಾಗ ಅದು ಹಾಳಾಗುವ ಸಂಭವ, ಕುಟುಂಬ ನಾಶ ಆಗುದು, ಕೊಳೆಯುವುದು, ಹುಳು ಬರುದು.
ಹ್ಮ್
ನೋಡಿ, ಇದು ಇಷ್ಟು ಸಮಯ ಆಯ್ತು, ಇದೇನು ಇದರಲ್ಲಿ ಹುಳು ಬರ್ಲಿಲ್ಲ, ಬಂದಿದ ಯಾರಿಗಾರು ಸಿಕ್ಕಿದ ಹುಳು?
ಇಲ್ಲ ಇಲ್ಲ ಇಲ್ಲ.
ಇಲ್ಲ, ಒಂದು ಇರುತ್ತೆ.
ಹೌದು, ಮಿಂಟು ಇತ್ತು ಅಷ್ಟೇ, ಅದು ಬರ್ತದೆ.
ಹಾ
ಬೇರೆ ಹುಳು ಇತ್ತ? ಇಲ್ಲ. ನೋಡಿ, ಹೀಗೆ ಹಾಕಿಟ್ಟು ಹೀಗೆ ಹಾಕಿ ಕಟ್ಟಿ ಬಿಟ್ರೆ ಮತ್ತೆ ಇದು ಅಂಜಲಿಕ್ಕಿಲ್ಲ.
ಇಷ್ಟೇ. ನಮ್ಗೆ ನಾನೇ ಕೆಲವು ಜನರ ಹತ್ರ ಅನುಭವ ಕೇಳಿ ಅದನ್ನು ಸ್ವಲ್ಪ ಮೋಡಿಫೈ ಮಾಡಿ ಮಾಡಿರುವಂಥದ್ದು. ಇದು ನಾನೇ ಹೊಸ್ತು ಮಾಡಿದ್ದಲ್ಲ, ಹಿಂದೆ ಕೆಲವರು ಮಾಡಿದ್ದಾರೆ. ಆದ್ರೆ ಅದಕ್ಕೆ ಮುಚ್ಚಳ ಎಲ್ಲ ಇರ್ಲಿಲ್ಲ, ಈ ರೀತಿ ಬಂದಿರ್ಲಿಲ್ಲ,
ಏನು ಬಿಸಿ ಮಾಡುವುದು ಹೇಗೆ ಅಂತ ಹೇಳ್ತೇನೆ.
ಹ್ಮ್
ಅಥವಾ ನೀರು ಹಾಕುವ ವ್ಯವಸ್ಥೆ ಈ ರೀತಿಯಾಗಿ ಒಂದು ವ್ಯವಸ್ಥೆ ಇರ್ಲಿಲ್ಲ, ಅದು ಕಷ್ಟ ಆಗ್ತಾ ಇತ್ತು. ನಾನು ಅದಕ್ಕೆ ಏನು ಮಾಡಿದೆ ಅಂದ್ರೆ ನೋಡಿ, ಇಲ್ಲಿಂದ ನೀರು ಹಾಕುದು ನಾವು ಫುಲ್ ಡ್ರಮ್ಮಿಗೆ ಇಲ್ಲಿವರೆಗೆ ಬರ್ತದೆ ನೀರು.
ಹ್ಮ್
ಇದರ ಒಳಗೆ ಒಂದು ಮೂವತ್ತಾರು ಲೀಟರ್ ನೀರು ಇದಕ್ಕೆ ಹಿಡಿತದೆ.
ಹ್ಮ್
ಹಾ, ಇದು ಒಳಗೆ ಟೊಲ್ಲು ಹಾಗೆ ಉಂಟಾ?
ಹೌದು,
ಹಾ.
ಪೇರ್ದ ಕುಕ್ಕರ್. ಇದು
ಪೇರ್ದ ಕುಕ್ಕರ್.
ಹಾ.
ಇದು ಉಂಡೆ ಉಂಡೆ ಮಾಡಿದಂಗೆ ಉಂಡೆ.
ಹಾ ಹೌದು, ಇದಕ್ಕೆ ಜೇನು ನೂರೈವತ್ತು ಕೆಜಿ ಹಿಡಿತದೆ ಇದರೊಳಗೆ.
ಈಗ
ಇದರೊಳಗೆ ಇಲ್ಲಿ ಮೇಲಿಂದ ಇದರಲ್ಲಿ ಜೇನು ಹಾಕುವಂಥದ್ದು, ಇಲ್ಲಿ ಜೇನು ತೆಗಿಲಿಕ್ಕಿರುವಂಥದ್ದು ಇದು ನೀರು. ಆ ಬದಿಯನ್ನು ತೆಗೆಯುದು ನೋಡಿ, ಇದು ಬಿಸಿ ಮಾಡ್ತೇನೆ. ಮೂರು ಗಂಟೆ ಹೊತ್ತು ಬೇಕು. ಮೂವತ್ತು ನಲವತ್ತು ಡಿಗ್ರಿ ಬಿಸಿಯಲ್ಲಿ ನಮ್ಗೆ ಅದು ಮೂರು ಗಂಟೆ ಹೊತ್ತು ಬೇಕು ಇದರೊಳಗೆ. ಅವಾಗ ಇದರಲ್ಲಿರುವಂತಹ ನೀರಿನ ಅಂಶ ಎಲ್ಲ ಆವಿಯಾಗಿ ಮೇಣದ ರೂಪದಲ್ಲಿ ಮೇಲೆ ಬರ್ತದೆ. ಅದನ್ನು ತೆಗಿತಾ ಬೇಕು, ಸ್ವಲ್ಪ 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 ತೆಗಿಬೇಕು. ಇಪ್ಪತ್ನಾಲ್ಕರಿಂದ ಮೂವತ್ತೆಂಟು ಗಂಟೆ ಬೇಕು ತಣಿಲಿಕ್ಕೆ. ಸರಾಸರಿ ಲೆಕ್ಕ ಹಾಕಿದ್ರೆ ಮೂವತ್ತು ಗಂಟೆ ಅಂತೂ ಬೇಕೇ ಬೇಕು.
ಹ್ಮ್
ಆವಾಗ ನಾವು ಈಗ ಮುಚ್ಚಲಿಕ್ಕಿಲ್ಲ, ಬಿಸಿ ಹಾಕಿದ ಕೂಡಲೇ ಬಟ್ಟೆಯನ್ನು ಹೀಗೆ ಕಟ್ಟಿ ಬಿಡುದು.
ಮೇಲೆ ಬಟ್ಟೆ ಹಾಕಿ ಬಿಡೋದು.
ಯಾಕೆ ಮುಚ್ಚಲಿಕ್ಕಿಲ್ಲ? ನಾವು ಮುಚ್ಚಿದ್ರೆ ಇದಕ್ಕೆ ಬೆವರು ಬಂದು ನಿಲ್ತದೆ, ಬೆವರು ಪುನಃ ಅದಕ್ಕೆ ಬೀಳ್ತದೆ.
ಹ್ಮ್ ಇದು ನೀವೆಲ್ಲ ತೆಂಗಿನೆಣ್ಣೆ ಬಿಸಿಲಿಗೆ ಹಾಕ್ತೇವೆ, ಮಿಲ್ಲಿನ ಮಾಡಿಕೊಂಡು.
ಸೇಮ್ ಸೇಮ್ ಅತ್ತ ಅಷ್ಟಾದ್ಮೇಲೆ ನಾವು ಇದಕ್ಕೆ ಹಾಕ್ತೇನೆ. ಇದು ಆದ್ಮೇಲೆ ನಿಮ್ಗೆ ಕೆಲವರಿಗೆ ನಾನು ಹೋಲ್ಸೇಲ್ ಕೊಡುದು ಅಂತಾದ್ರೆ ಇದರಿಂದಲೇ ತೆಗೆದು ಕ್ಯಾನಿಗೆ ಹಾಕಿ ಕೊಡುವಂಥದ್ದು. ಬಾಟ್ಲಿ ಮಾಡುದು ಅಂತಾದ್ರೆ ಸದ್ಯಕ್ಕೆ ಈ ರೀತಿಯ ಇದಕ್ಕೆ ಇದರಿಂದ ಇದಕ್ಕೆ ಶಿಫ್ಟ್ ಮಾಡ್ಕೊಳ್ತೇನೆ, ಇಲ್ಲಿ ಬಾಟ್ಲಿಂಗ್ ಮಾಡ್ತೇನೆ.
ಹ್ಮ್
ಮಿಷನಿಗೆಲ್ಲ ನಮಗೆ ಲಕ್ಷಗಟ್ಟಲೆ ಬೇಕು, ನಮಗೆ ಯಾವುದೇ ಸಂಘ ಸಂಸ್ಥೆಗಳಿಂದಲೋ ಅಥವಾ ಸರ್ಕಾರದಿಂದ ಅನುದಾನ ಇಲ್ಲ.
ಹ್ಮ್
ಹಾಗಾಗಿ ನಾನು ನಮ್ಮದೇ ರೀತಿಯಲ್ಲಿ ನಾನು ಮಾಡ್ತಾ ಇದ್ದೇನೆ. ಇದು ಮೊಜೆಂಟಿ ಇರುವಂಥದ್ದು, ಇದರಲ್ಲಿ ಮೊಜೆಂಟಿ ಜೇನು.
ಹ್ಮ್
ಇನ್ನು ಬರೇ ಜೇನನ್ನ ನಾನು ನೋಡಿ ಈ ರೀತಿಯ ಡ್ರಮ್ಮುಗಳಲ್ಲಿ ಇಟ್ಟುಕೊಂಡಿದ್ದೇನೆ.
ನಾಲ್ಕು ರೌಂಡ್
ಎಫ್ ಎಸ್ ಎಸ್ I ನಿಯಮದ ಪ್ರಕಾರ ಇದು ಸಂಪೂರ್ಣ ಸರಿಯಲ್ಲ, ಒಪ್ಪಿಕೊಳ್ಬಹುದು. ಆದ್ರೂ ಕೂಡ ಇದು ಫುಡ್ ಗ್ರೇಡ್, ಅಂದ್ರೆ ಇದರಲ್ಲಿ ಹಾಳಾಗುದಿಲ್ಲ ನಿಮಗೆ. ಹುಳಿ ಬಂದಿದೆ ಅಂತ ಹೇಳಿದ್ರಲ್ಲ, ಯಾರಾದ್ರೂ ಕೇಳಿದ್ದು ಹುಳಿ ಬರುದಿಲ್ಲ ಅಂತ. ನೋಡಿ ಹುಳಿ ಬಂದಿದೆ, ಇದು
ನೋಡಿ ನೋಡಿ ನೋಡಿ.
ಏನು ಆಗುದಿಲ್ಲ. ಇದು ನೀವು ನೀವು ಇಟ್ಟದ್ದು
ಸ್ವೀಟ್ ಸ್ಮೆಲ್ ಇಲ್ಲಿಗೆ ಬರ್ತಾ ಇದೆ.
ನೋಡಿ.
ಜೇನು ಸ್ಮೆಲ್ ಬರ್ತಾ ಉಂಟು.
ಒಂಚೂರು ಕೈಗೆ ಐಟೊಂದು ಬಾಟಲ್ ಉಂಟು ಅಲ್ಪ.
ಸಾಕು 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 ಸಾಕು.
ಈಗ ಒಂದು ಡ್ರಮ್ ಗಾಲಿ ಮಾಡ್ತೇನೆ.
ಏನಿಲ್ಲ, ಒರಿಜಿನಲ್ ಉಂಟು, ಏನಿಲ್ಲ.
ಹುಳಿ ಉಂಟಾ? ಇದೆಲ್ಲವೂ ಕೂಡ ಜೇನೆ. ಕಾಲದಲ್ಲಿ ತೆಗೆದಂತಹ ಜೇನನ್ನ ಬಿಸಿಲಿಗೆ ಒಂದು ಎರಡು ದಿನ ಇಟ್ಟಿದ್ದೇವೆ.
ಇಲ್ಲಿ ಇಟ್ಟದ್ದು. ಹ್ಮ್
ಅದರಲ್ಲಿರುವಂತಹ ಹುಳ, ಅಂದ್ರೆ ಕೆಲಸ ಮಾಡುವಾಗ ಹುಳ ಎಲ್ಲ ಬೀಳುತ್ತದೆ.
ಹ್ಮ್
ನೀವು ಎಷ್ಟು ಮಾಡಿದ್ರು ಅದರಲ್ಲಿ ಜೇನು ನೊಣಗಳು ಬೀಳುತ್ತದೆ. ಅದನ್ನೆಲ್ಲ ಸೋಸಿ ತಂದು ಇಲ್ಲಿ ಇಡ್ತೇವೆ. ಬ್ಯಾಕ್ ಹೀಗೆ ಬಟ್ಟೆ, ಒಂದು ರೀತಿಯ ಬಟ್ಟೆಯನ್ನು ಮೊದಲು ಹಾಕ್ತೇವೆ, ಆಮೇಲೆ ಪ್ಲಾಸ್ಟಿಕ್ ಅನ್ನ ಕಟ್ತೇವೆ ಅಷ್ಟೇ. ಈ ನಾನು ಯಾಕೆ ಬಟ್ಟೆಯನ್ನು ಹಾಕುದು ಅಂದ್ರೆ ಈ ಮಾಯಿಶ್ಚರ್ ಬರುವಂತದ್ದನ್ನು ಇದು ಹೀರ್ತದೆ.
ಹೌದು ಹೌದು.
ಆವಾಗ ನಮ್ಗೆ ಈ ಬಾಳಿಕೆ ಉಂಟಲ್ಲ, ಹುಳಿ ಬರುವಂತದ್ದು ನಿಧಾನ ಆಗ್ತದೆ. ನೀವು ಬರೇ ನೇರ ಪ್ಲಾಸ್ಟಿಕ್ ಹಾಕಿದ್ರೆ ಏನಾಗ್ತದೆ, ಅದಕ್ಕೆ ಹುಳಿಯಾಗಿ ಹೋಗುವಂತಹ ಜಾಗ ಯಾರು ಹೋಗ್ಲಿಕ್ಕೆ ಜಾಗ ಇರುವುದಿಲ್ಲ ಹಿಂದುಕೊಳ್ಳಿಕ್ಕೆ.
ಈಗ ಅದು ಹೌದು.
ಅದಕ್ಕೆ ಇದು ಉಪಯೋಗ ಆಗ್ತದೆ ಎನ್ನುವ ನನ್ನ ಅನುಭವದಲ್ಲಿ ನಾನು ಹಾಕುದು, ಯಾರು ಹೇಳಿದ್ದಲ್ಲ.
ಈಗ ಅಲ್ಲ, ಈಗ ಗ್ಯಾಸ್ ಬರ್ತದಲ್ಲ, ಅದು ಗ್ಯಾಸ್ ಬರುವುದು ಯಾವ ಕಾರಣದಿಂದ?
ಹಾ, ಅದು ಅದರಲ್ಲಿ ನೋಡಿ, ನಮ್ಗೆ ಸಿಗುವಂತಹ ಜೇನು ಋತುಮಾನ ಅಥವಾ ನಮ್ಮ ಏರಿಯಾ, ಅಲ್ಲಿಯ ಹೂವಿನ ಲಭ್ಯತೆ, ಮಕರಂದ, ಇದರ ಮೇಲೆ ಡಿಪೆಂಡ್ ಅಂದ್ರೆ ಸಿಗುವಂತಹ ಇದು.
ಹ್ಮ್ ಹೌದು, ಗ್ಯಾಸ್ ಬರುವುದು.
ನೀವು ಕೆಲವೊಂದ್ಸಲ ಕೆಲವೊಂದು ಇದರಲ್ಲಿ ಅಂದ್ರೆ ಮಕರಂದದಲ್ಲಿ ನೀರಿನ ಅಂಶ ಜಾಸ್ತಿ ಇರ್ತದೆ.
ಹೌದು
ಆ ನೀರಿನ ಅಂಶ ಜಾಸ್ತಿ ಇರುವಾಗ ಏನಾಗ್ತದೆ, ಇದು ಚಳಿಗಾಲ ಬಂದಾಗ ಇದು ಇದರಲ್ಲಿರುವಂತಹ ಗ್ಲೂಕೋಸಿನ ಅಂಶ ಹೊರಗೆ ಬಿಡ್ಲಿಕ್ಕೆ ಶುರು ಮಾಡ್ತದೆ. ಅಷ್ಟೊತ್ತಿಗೆ ಅದು ಹುಳಿ ಬರ್ಲಿಕ್ಕೆ ಪ್ರಾರಂಭ ಆಗ್ತದೆ. ಆವಾಗ ನಿಮ್ಗೆ ಅದು ಜೇನು ಹುಳಿ ಬರುವಂತದ್ದು ಅಥವಾ ಕ್ರಿಸ್ಟಲ್ ಆಗುವಂತದ್ದು, ಅಂದ್ರೆ ಕ್ರಿಸ್ಟಲ್ ಅಂದ್ರೆ ಸಕ್ಕರೆ ಆಗುವಂತದ್ದು, ಸಕ್ಕರೆ ಕಟ್ಟುವಂತದ್ದು.
ಹೌದು.